ನಮಸ್ಕಾರ ಮಕ್ಕಳೇ, ಇವತ್ತಿನ ತರಗತಿಯಲ್ಲೇ ನಮ್ಮ ದೇಶದ ಪ್ರತಿಯೊಬ್ಬ ಪ್ರಜೆಗೂ ಗೊತ್ತಿರಬೇಕಾದ ಒಂದು ಬಹಳ ಮುಖ್ಯವಾದ ಪಾಠವನ್ನ ಕಲಿಯೋಣ. ಅದೇನ್ ಗೊತ್ತಾ? ನಮ್ಮ ಸಂವಿಧಾನ ನಮಗೆ ಕೊಟ್ಟಿರುವ ಒಂದು ದೊಡ್ಡ ಶಕ್ತಿ ಅಂದ್ರೆ ನಮ್ಮ ಮೂಲಭೂತ ಹಕ್ಕುಗಳು ಮತ್ತು ದೇಶಕ್ಕೆ ನಮ್ಮ ಜವಾಬ್ದಾರಿ ಅಂದ್ರೆ ನಮ್ಮ ಮೂಲಭೂತ ಕರ್ತವ್ಯಗಳು. ಬನ್ನಿ, ಈ ಕುತೂಹಲಕಾರಿ ಪಾಠವನ್ನ ಶುರು ಮಾಡೋಣ.
ಒಂದು ನಿಮಿಷ ಯೋಚನೆ ಮಾಡಿ ನೋಡಿ. ನಾವೆಲ್ಲ ಈ ದೇಶದ ಪ್ರಜೆಗಳು ಅಲ್ವಾ? ಹಾಗೆಂದ್ರೆ ನಮಗೆ ಏನೆಲ್ಲ ಅಧಿಕಾರಗಳಿವೆ? ನಮ್ಮನ್ನ ತಪ್ಪುಗಳಿಂದ ಯಾರ್ ರಕ್ಷಿಸ್ತಾರೆ? ಈ ತರದ ಪ್ರಶ್ನೆಗಳು ನಿಮ್ಮ ಮನಸ್ಸಿಗೆ ಬಂದಿದ್ಯಾ? ಇದಕ್ಕೆಲ್ಲ ಉತ್ತರ ಇರೋದು ನಮ್ಮ ದೇಶದ ಒಂದು ದೊಡ್ಡ ನಿಯಮಗಳ ಪುಸ್ತಕದಲ್ಲಿ, ಅದೇ ನಮ್ಮ ಸಂವಿಧಾನ. ಅದು ನಮ್ಗೆ ಯಾರೂ ಕೂಡ ಕಸಿದುಕೊಳ್ಳಲಾಗದಂತಹ ಕೆಲವು ವಿಶೇಷ ಹಕ್ಕುಗಳನ್ನ ಕೊಟ್ಟಿದೆ. ಬನ್ನಿ, ಆ ಹಕ್ಕುಗಳು ಯಾವುವು ಅಂತ ಒಂದೊಂದಾಗಿ ನೋಡೋಣ. ಸರಿ, ಮೊದಲಿಗೆ ಈ ಹಕ್ಕುಗಳು ಅಂದ್ರೆ ಏನು ಅಂತ ಅರ್ಥ ಮಾಡ್ಕೊಳ್ಳೋಣ. ಅದಕ್ಕಿಂತ ಮುಖ್ಯವಾಗಿ ಅವನ್ನ ಯಾಕೆ ಮೂಲಭೂತ ಹಕ್ಕುಗಳು ಅಂತ ಕರೀತಾರೆ? ಮೂಲಭೂತ ಅಂದ್ರೆ ಅಡಿಪಾಯ. ಇವು ನಮ್ಮ ಜೀವನಕ್ಕೆ ಒಂದು ಫೌಂಡೇಶನ್ ಇದ್ದ ಹಾಗೆ. ಇದನ್ನ ಸರಿಯಾಗಿ ಅರ್ಥ ಮಾಡ್ಕೊಂಡ್ರೆ ಪೂರ್ತಿ ಪಾಠನೇ ಸುಲಭವಾಗತ್ತೆ.
ಇಲ್ನೋಡಿ, ಈ ವ್ಯಾಖ್ಯಾನ ಬಹಳ ಮುಖ್ಯ. ಮೂಲಭೂತ ಹಕ್ಕುಗಳು ಅಂದ್ರೆ ಪ್ರತಿಯೊಬ್ಬ ವ್ಯಕ್ತಿಯು ಚೆನ್ನಾಗಿ ಬೆಳೆಯೋಕೆ, ತನ್ನಲ್ಲಿರುವ ಪ್ರತಿಭೆಯನ್ನ ತೋರಿಸೋಕೆ ನಮ್ಮ ಸಂವಿಧಾನವೇ ಕೊಟ್ಟಿರುವ ಅವಕಾಶಗಳು. ಇದು ಸುಮ್ನೆ ಕೊಟ್ಟ ಮಾತಲ್ಲ, ಇದಕ್ಕೆ ನ್ಯಾಯಾಲಯದ ರಕ್ಷಣೆ ಇದೆ. ಅಂದ್ರೆ ಇದೊಂದ್ ರೀತಿ ರಕ್ಷಣಾ ಕವಚ ಇದ್ದ ಹಾಗೆ. ಯಾರಾದ್ರೂ ಈ ಹಕ್ಕುಗಳನ್ನ ಕಿತ್ತುಕೊಳ್ಳೋಕೆ ಪ್ರಯತ್ನಿಸಿದ್ರೆ ನಾವು ನೇರವಾಗಿ ಕೋರ್ಟ್ಗೋಗಿ, ನೋಡಿ, ನನ್ನ ಹಕ್ಕನ್ನು ಕಸಿದ್ಕೊಳ್ತಿದ್ದಾರೆ, ನನ್ಗೆ ನ್ಯಾಯ ಕೊಡಿ ಅಂತ ಧೈರ್ಯವಾಗಿ ಕೇಳ್ಬೋದು.
ಸರಿ, ಈಗ ಈ ಚಿತ್ರವನ್ನ ಎಲ್ಲರೂ ಗಮನವಿಟ್ಟು ನೋಡಿ. ನಮ್ಮ ಸಂವಿಧಾನ ಒಟ್ಟು 6 ಪ್ರಮುಖ ಮೂಲಭೂತ ಹಕ್ಕುಗಳನ್ನ ನಮ್ಗೆ ಕೊಟ್ಟಿದೆ. ಒಂದು ದೊಡ್ಡ ಕಟ್ಟಡ ಗಟ್ಟಿಯಾಗಿ ನಿಲ್ಬೇಕಾದ್ರೆ ಅದಕ್ಕೆ ಕಂಬಗಳು ಬೇಕಲ್ವೇ? ಹಾಗೆಯೇ ನಮ್ಮ ಪ್ರಜಾಪ್ರಭುತ್ವ ಅನ್ನೋ ಈ ದೊಡ್ಡ ಕಟ್ಟಡ ಈ 6 ಹಕ್ಕುಗಳೆಂಬ ಆಧಾರ ಸ್ತಂಭಗಳ ಮೇಲೆ ನಿಂತಿದೆ. ಈಗ ಒಂದೊಂದಾಗಿ ಈ ಪ್ರತಿಯೊಂದು ಕಂಬದ ಬಗ್ಗೆನೂ ವಿವರವಾಗಿ ತಿಳ್ಕೊಳ್ಳೋಣ ಬನ್ನಿ. ಈಗ ನಾವು ನಮ್ಮ ಪಾಠದ ಮೊದಲ ಮತ್ತು ಅತ್ಯಂತ ಮುಖ್ಯವಾದ 2 ಹಕ್ಕುಗಳ ಬಗ್ಗೆ ವಿವರವಾಗಿ ಕಲಿಯೋಣ. ಅವು ಯಾವ್ಯಾವೆಂದ್ರೆ ಸಮಾನತೆಯ ಹಕ್ಕು ಮತ್ತು ಸ್ವಾತಂತ್ರ್ಯದ ಹಕ್ಕು. ಇವೆರಡೂ ಪ್ರತಿದಿನ ನಮ್ಮ ಜೀವನದಲ್ಲಿ ಹೇಗೆ ಮುಖ್ಯವಾಗುತ್ತವೆ ಅಂತ ನೋಡೋಣ. ಸಮಾನತೆಯ ಹಕ್ಕು ಅಂದ್ರೆ ಏನು ಮಕ್ಕಳೇ? ತುಂಬಾ ಸರಳ. ಕಾನೂನಿನ ಮುಂದೆ ಈ ದೇಶದ ಪ್ರಧಾನಮಂತ್ರಿಯು ಒಂದೇ, ಶಾಲೆಯಲ್ಲಿ ಓದುತ್ತಿರುವ ನೀವು ಒಂದೇ. ತಪ್ಪು ಮಾಡಿದ್ರೆ ಇಬ್ರಿಗೂ ಒಂದೇ ಶಿಕ್ಷೆ. ಧರ್ಮ, ಜಾತಿ, ಗಂಡು ಹೆಣ್ಣು ಅಂತ ಯಾರನ್ನೂ ಬೇರೆ ರೀತಿ ನೋಡೋ ಹಾಗೆ ಇಲ್ಲ. ನೀವೆಲ್ಲರೂ ಪಾರ್ಕ್ಗೆ ಹೋಗ್ತಿರಲ್ವೇ? ಅಲ್ಲಿ ಈ ಜಾತಿಯವರು ಬರ್ಬಾರದು ಅಂತ ಬೋರ್ಡ್ ಹಾಕೋಕೆ ಸಾಧ್ಯನೇ ಇಲ್ಲ. ಯಾಕೆಂದ್ರೆ ಎಲ್ಲ ಸಾರ್ವಜನಿಕ ಸ್ಥಳಗಳು ಎಲ್ಲರಿಗೂ ಸೇರಿದ್ದು. ಹಾಗೆಯೇ ಸರ್ಕಾರಿ ಕೆಲ್ಸಕ್ಕೂ ಕೂಡ ಎಲ್ಲರೂ ಅರ್ಜಿ ಹಾಕಬಹುದು. ಇದೇ ನೋಡಿ ಸಮಾನತೆ.
ಈಗ ನಮ್ಮ ಎರಡನೇ ಮುಖ್ಯ ಹಕ್ಕು ಸ್ವಾತಂತ್ರ್ಯದ ಹಕ್ಕು. ಇದು ನಮ್ಮೆಲ್ಲರಿಗೂ ತುಂಬಾ ಇಷ್ಟವಾಗುವ ಹಕ್ಕು. ನಮಗೆ ಸರಿ ಅನಿಸಿದ್ದನ್ನ ಶಾಂತಿಯುತವಾಗಿ ಮಾತನಾಡುವ ಸ್ವಾತಂತ್ರ್ಯ, ಅನ್ಯಾಯದ ವಿರುದ್ಧ ಧ್ವನಿ ಎತ್ತುವ ಸ್ವಾತಂತ್ರ್ಯ. ನಾವು ನಮ್ಮ ದೇಶದ ಯಾವುದೇ ಮೂಲೆಗೆ, ಅಂದ್ರೆ ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೆ ಯಾವುದೇ ಭಯ ಇಲ್ಲದೆ ಹೋಗಬಹುದು, ಅಲ್ಲಿ ಮನೆ ಮಾಡಿಕೊಂಡು ವಾಸಿಸಬಹುದು. ಮುಂದೆ ನೀವು ದೊಡ್ಡವರಾದ ಮೇಲೆ ಡಾಕ್ಟರ್, ಇಂಜಿನಿಯರ್, ಕಲಾವಿದ ಯಾರಾಗ್ಬೇಕು ಅಂದ್ಕೊಂಡಿದ್ದೀರೋ ಆ ವೃತ್ತಿಯನ್ನ ಆಯ್ಕೆ ಮಾಡಿಕೊಳ್ಳುವ ಸ್ವಾತಂತ್ರ್ಯವನ್ನ ಈ ಹಕ್ಕು ನಮಗೆ ಕೊಡುತ್ತೆ. ಸರಿ, ನಮ್ಮ ಮುಂದಿನ ಎರಡು ಹಕ್ಕುಗಳು ನಮ್ಮ ಸಮಾಜವನ್ನ ಆರೋಗ್ಯವಾಗಿಡೋಕೆ ಬಹಳ ಮುಖ್ಯ. ಒಂದು ನಮ್ಮನ್ನ ಶೋಷಣೆಯಿಂದ ಕಾಪಾಡಿದ್ರೆ, ಇನ್ನೊಂದು ನಾವು ನಂಬುವ ಧರ್ಮವನ್ನ ಗೌರವಿಸುತ್ತೆ. ಇವು ಸಾಮಾಜಿಕ ನ್ಯಾಯದ ಒಂದು ಭಾಗ. ಬನ್ನಿ, ಇವುಗಳ ಬಗ್ಗೆನೂ ತಿಳಿಯೋಣ. ಶೋಷಣೆಯ ವಿರುದ್ಧದ ಹಕ್ಕು ಇದು ನಮ್ಮ ಸಮಾಜದಲ್ಲಿರುವ ಬಡವರು ಮತ್ತು ದುರ್ಬಲರಿಗೆ ಒಂದು ದೊಡ್ಡ ರಕ್ಷಣೆ. ಯಾರನ್ನೂ ದುಡ್ಡಿಗೋಸ್ಕರ ಆಳ್ ಮಾಡ್ಕೊಳ್ಳುವ ಜೀತ ಪದ್ಧತಿ ಒಂದು ದೊಡ್ಡ ಅಪರಾಧ. ಹಾಗೆಯೇ ನಿಮ್ಮ ವಯಸ್ಸಿನ ಮಕ್ಕಳನ್ನ ಪಟಾಕಿ ಫ್ಯಾಕ್ಟರಿ, ಗಣಿ ಈ ಥರದ ಅಪಾಯಕಾರಿ ಕೆಲಸಗಳಲ್ಲಿ ದುಡಿಸಿಕೊಳ್ಳೋದು ಕೂಡ ಮಹಾ ಅಪರಾಧ. ಪ್ರತಿಯೊಬ್ಬ ಮನುಷ್ಯನಿಗೂ ಗೌರವದಿಂದ ಬದುಕುವ ಹಕ್ಕಿದೆ. ಆ ಗೌರವವನ್ನ ಕಾಪಾಡುವುದೇ ಈ ಹಕ್ಕಿನ ಮುಖ್ಯ ಉದ್ದೇಶ. ಭಾರತ ಒಂದು ಜಾತ್ಯತೀತ ರಾಷ್ಟ್ರ ಅಂದ್ರೇನು ಗೊತ್ತಾ? ನಮ್ಮ ದೇಶ ಒಂದು ಹೂವಿನ ಬೊಕ್ಕೆ ಇದ್ದ ಹಾಗೆ. ಇಲ್ಲಿ ಬೇರೆ ಬೇರೆ ಧರ್ಮಗಳೆಂಬ ಬಗೆ ಬಗೆಯ ಹೂವಿಗಿವೆ. ಸರ್ಕಾರಕ್ಕೆ ಯಾವುದೇ ಒಂದು ಧರ್ಮದ ಮೇಲೆ ವಿಶೇಷವಾದ ಪ್ರೀತಿಯಿಲ್ಲ. ಎಲ್ಲ ಧರ್ಮಗಳನ್ನು ಸಮಾನವಾಗಿ ನೋಡುತ್ತೆ. ಇಲ್ಲಿ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್, ಸಿಖ್ ಯಾರ್ ಬೇಕಾದ್ರೂ ತಮ್ಮ ಇಷ್ಟದ ದೇವರನ್ನು ಪೂಜಿಸಬಹುದು, ತಮ್ಮ ಹಬ್ಬಗಳನ್ನ ಆಚರಿಸಬಹುದು. ಯಾರು ಕೂಡ ಬಲವಂತವಾಗಿ ನೀನು ಇದೇ ಧರ್ಮವನ್ನು ಪಾಲಿಸ್ಬೇಕು ಅಂತ ಹೇಳೋ ಹಾಗೇ ಇಲ್ಲ. ಇದೇ ನಮ್ಮ ದೇಶದ ಸೌಂದರ್ಯ. ಈಗ ನಾವು ನಮ್ಮ ಹಕ್ಕುಗಳ ಪಾಠದ ಕೊನೆಯ ಭಾಗಕ್ಕೆ ಬಂದಿದ್ದೇವೆ. ಈ ಕೊನೆಯ ಎರಡು ಹಕ್ಕುಗಳು ಬಹಳ ವಿಶೇಷ. ಒಂದು ನಮ್ಮ ಸಂಸ್ಕೃತಿಯನ್ನ ಉಳಿಸೋಕೆ ಸಹಾಯ ಮಾಡಿದ್ರೆ, ಇನ್ನೊಂದು ಅದು ಎಲ್ಲ ಹಕ್ಕುಗಳ ಸೂಪರ್ ಹೀರೋ ಇದ್ದಾಗೆ. ಅದು ಹೇಗೆ ಅಂತ ಈಗ ನೋಡೋಣ. ಈ ಸ್ಲೈಡನ್ನು ಗಮನವಿಟ್ಟು ನೋಡಿ ಮಕ್ಕಳೇ. ಎಡಭಾಗದಲ್ಲಿ ಸಾಂಸ್ಕೃತಿಕ ಮತ್ತು ಶೈಕ್ಷಣಿಕ ಹಕ್ಕು. ಅಂದ್ರೆ ನಮ್ಮ ದೇಶದಲ್ಲಿ ಪ್ರತಿಯೊಂದು ಸಮುದಾಯಕ್ಕೂ ತಮ್ಮ ಭಾಷೆ, ತಮ್ಮ ಬರವಣಿಗೆ, ತಮ್ಮ ಹಬ್ಬ ಹರಿದಿನಗಳನ್ನ ಆಚರಿಸ್ಕೊಂಡು ರಕ್ಷಿಸ್ಕೊಳ್ಳೋ ಅಧಿಕಾರವಿದೆ. ಈಗ ಬಲಭಾಗದಲ್ಲಿರುವುದನ್ನು ನೋಡಿ. ಇದು ಸಂವಿಧಾನಬದ್ಧ ಪರಿಹಾರದ ಹಕ್ಕು. ಡಾಕ್ಟರ್ BR Ambedkar ಅವರು ಇದನ್ನ ಸಂವಿಧಾನದ ಹೃದಯ ಮತ್ತು ಆತ್ಮ ಅಂತ ಕರೆದರು. ಯಾಕೆ ಗೊತ್ತಾ? ಏಕೆಂದರೆ ಬೇರೆ ಎಲ್ಲಾ ಹಕ್ಕುಗಳು ಕೇವಲ ಕಾಗದದ ಮೇಲಿನ ಅಕ್ಷರಗಳಾಗಬಹುದು, ಆದರೆ ಈ ಹಕ್ಕು ಆ ಎಲ್ಲ ಹಕ್ಕುಗಳಿಗೆ ಜೀವ ಕೊಡುತ್ತೆ. ಇದೊಂದ್ರೀತಿ ಮಾಸ್ಟರ್ ಕೀ ಇದ್ದ ಹಾಗೆ. ಬೇರೆ ಯಾವುದೇ ಹಕ್ಕಿನ ಬಾಗಿಲು ಮುಚ್ಚಿದ್ರೆ ಈ ಕೀ ಬಳಸಿ ನಾವು ನೇರವಾಗಿ ಸುಪ್ರೀಂ ಕೋರ್ಟ್ ಬಾಗಿಲನ್ನ ತಟ್ಟಿ ನ್ಯಾಯ ಕೇಳಬಹುದು. ಅದಕ್ಕೆ ಇದು ನಮ್ಮೆಲ್ಲ ಹಕ್ಕುಗಳ ರಕ್ಷಾಕವಚ.
ಸರಿ, ಇಷ್ಟೊತ್ತು ನಾವು ನಾಣ್ಯದ ಒಂದು ಮುಖವನ್ನ, ಅಂದ್ರೆ ದೇಶ ನಮಗೆ ಕೊಟ್ಟಿರುವ ಹಕ್ಕುಗಳ ಬಗ್ಗೆ ಮಾತಾಡಿದೆವು. ಆದ್ರೆ ಪ್ರತಿಯೊಂದು ನಾಣ್ಯಕ್ಕೂ ಎರಡು ಮುಖಗಳು ಇರ್ತವೆ ಅಲ್ವಾ? ಈಗ ಆ ನಾಣ್ಯದ ಇನ್ನೊಂದು ಮುಖವನ್ನ ನೋಡೋಣ. ಪ್ರಜೆಗಳಾಗಿ ದೇಶಕ್ಕೆ ನಮ್ಮ ಜವಾಬ್ದಾರಿಗಳು, ಅಂದ್ರೆ ನಮ್ಮ ಕರ್ತವ್ಯಗಳೇನು? ಈ ಮುಖ್ಯವಾದ ಪ್ರಶ್ನೆಯೊಂದಿಗೆ ನಮ್ಮ ಪಾಠದ ಎರಡನೇ ಭಾಗವನ್ನ ಶುರು ಮಾಡೋಣ.
ಹೌದು, ಹಕ್ಕುಗಳನ್ನ ನಾವು ಖುಷಿಯಿಂದ ಸ್ವೀಕರಿಸ್ತೇವೆ. ಹಾಗೆ ದೇಶದ ಒಳಿತಿಗಾಗಿ ನಾವು ಮಾಡ್ಬೇಕಾದ ಕೆಲವು ಕರ್ತವ್ಯಗಳನ್ನು ಕೂಡ ಸಂವಿಧಾನ ಹೇಳಿದೆ. ಇವುಗಳನ್ನ ಪಾಲಿಸುವುದು ದೇಶದ ಪ್ರಗತಿಗೆ ಮತ್ತು ನಮ್ಮೆಲ್ಲರ ಒಗ್ಗಟ್ಟಿಗೆ ಬಹಳ ಮುಖ್ಯವಾಗಿದೆ.
ಈ ಮಾತನ್ನ ನೋಡಿ, ಎಷ್ಟು ಚೆನ್ನಾಗಿದೆ. ಹಕ್ಕುಗಳು ಮತ್ತು ಕರ್ತವ್ಯಗಳು ಒಂದೇ ನಾಣ್ಯದ ಎರಡು ಮುಖಗಳಿದ್ದಂತೆ. ಅಂದ್ರೆ ಇವೆರಡನ್ನೂ ಬೇರೆ ಬೇರೆ ಮಾಡೋಕೆ ಸಾಧ್ಯನೇ ಇಲ್ಲ. ಉದಾಹರಣೆಗೆ, ನಮಗೆ ಸ್ವಚ್ಛವಾದ ಪರಿಸರದಲ್ಲಿ ಬದುಕುವ ಹಕ್ಕಿದೆ. ಆದರೆ ನಮ್ಮ ಕರ್ತವ್ಯ ಏನು? ನಮ್ಮ ಮನೆಯ ಕಸವನ್ನ ರಸ್ತೆಗೆ ಎಸೆಯದೆ ಪರಿಸರವನ್ನ ಸ್ವಚ್ಛವಾಗಿ ಇಡುವುದು. ಹಕ್ಕನ್ನು ಕೇಳುವ ನಾವು ಕರ್ತವ್ಯವನ್ನು ಕೂಡ ಪಾಲಿಸಲೇಬೇಕು. ಆಗ ಮಾತ್ರ ಎರಡಕ್ಕೂ ಬೆಲೆ.
ನಮ್ಮ ಸಂವಿಧಾನದಲ್ಲಿ ಒಟ್ಟು 11 ಮೂಲಭೂತ ಕರ್ತವ್ಯಗಳಿವೆ. ಅದರಲ್ಲಿ ಕೆಲವು ಮುಖ್ಯವಾದವುಗಳನ್ನ ಇಲ್ಲಿ ನೋಡೋಣ. ಮೊದಲನೆಯದು, ಸಂವಿಧಾನಕ್ಕೆ, ನಮ್ಮ ರಾಷ್ಟ್ರಧ್ವಜಕ್ಕೆ ಮತ್ತು ರಾಷ್ಟ್ರಗೀತೆಗೆ ಗೌರವ ಕೊಡೋದು. ಶಾಲೆಯಲ್ಲಿ ರಾಷ್ಟ್ರಗೀತೆ ಹಾಡುವಾಗ ಎಲ್ಲರೂ ಸುಮ್ಮನೆ ನಿಲ್ತಿರಲ್ಲ, ಅದೇ ನಮ್ಮ ಮೊದಲ ಕರ್ತವ್ಯ. ಎರಡನೆಯದು, ನಮ್ಮ ಸಾರ್ವಜನಿಕ ಆಸ್ತಿ ಅಂದ್ರೆ ಸ್ಕೂಲ್ ಬೆಂಚು, ಪಾರ್ಕ್, ಬಸ್ಸು ಇವುಗಳನ್ನ ಹಾಳ್ಮಾಡಬಾರ್ದು. ಅವುಗಳನ್ನ ನಮ್ಮ ಸ್ವಂತ ವಸ್ತುಗಳ ತರ ಕಾಪಾಡಬೇಕು. ಹಾಗೆಯೇ ನಮ್ಮ ಸುತ್ತಮುತ್ತಲಿನ ಗಿಡ, ಮರ, ಪ್ರಾಣಿ ಪಕ್ಷಿಗಳನ್ನು ರಕ್ಷಿಸೋದು ಮತ್ತು ನಿಮ್ಮ ತಂದೆ ತಾಯಿ ನಿಮ್ಮನ್ನ ಶಾಲೆಗೆ ಕಳಿಸೋದು ಕೂಡ ಒಂದು ಮೂಲಭೂತ ಕರ್ತವ್ಯವೇ ಆಗಿದೆ.
ಈಗ ಪಾಠದ ಕೊನೆಯ ಹಂತಕ್ಕೆ ಬಂದಿದ್ದೇವೆ. ಇಲ್ಲಿಯವರೆಗೆ ಕಲಿತಿದ್ದನ್ನ ಒಟ್ಟಿಗೆ ಸೇರಿಸಿ ಹಕ್ಕು ಮತ್ತು ಕರ್ತವ್ಯಗಳ ನಡುವಿನ ಸಂಬಂಧವನ್ನ ಅರ್ಥ ಮಾಡಿಕೊಂಡು ಒಂದು ತೀರ್ಮಾನಕ್ಕೆ ಬರೋಣ. ಒಂದು ಒಳ್ಳೆಯ ದೇಶ ಕಟ್ಟಲು ಇವೆರಡರ ಸಮತೋಲನ ಯಾಕೆ ಇಷ್ಟು ಮುಖ್ಯ ಅಂತ ನೋಡೋಣ. ಈ ಹೋಲಿಕೆಯನ್ನ ನೋಡಿ, ಇಡೀ ಪಾಠದ ಸಾರಾಂಶ ನಿಮಗೆ ಸ್ಪಷ್ಟವಾಗುತ್ತೆ. ಹಕ್ಕುಗಳು ನಮ್ಮ ವೈಯಕ್ತಿಕ ಬೆಳವಣಿಗೆಗೆ ಬೇಕಾದ ಶಕ್ತಿ. ಇವುಗಳನ್ನು ನಾವು ಸಮಾಜದಿಂದ ಪಡೆಯುತ್ತೇವೆ ಮತ್ತು ಸಂವಿಧಾನ ಇವುಗಳನ್ನ ರಕ್ಷಿಸುತ್ತೆ. ಆದರೆ ಕರ್ತವ್ಯಗಳು ದೇಶದ ಒಟ್ಟಾರೆ ಬೆಳವಣಿಗೆಗೆ ನಾವು ನೀಡುವ ಕೊಡುಗೆ. ಇದು ನಮ್ಮ ಜವಾಬ್ದಾರಿ. ನೆನಪಿಡಿ, ಕೇವಲ ಹಕ್ಕುಗಳನ್ನ ಕೇಳುವುದು ಸಾಕಾಗಲ್ಲ, ಕರ್ತವ್ಯಗಳನ್ನ ಪಾಲಿಸಿದಾಗ ಮಾತ್ರ ನಾವು ನಿಜವಾದ ಉತ್ತಮ ಪ್ರಜೆಗಳಾಗ್ತೇವೆ ಮತ್ತು ನಮ್ಮ ಭಾರತ ದೇಶ ಇನ್ನಷ್ಟು ಬಲಿಷ್ಠವಾಗುತ್ತೆ.
ಕೊನೆಯದಾಗಿ ನಿಮಗೊಂದು ಯೋಚನೆ ಮಾಡಕ್ಕೆ ಈ ಪ್ರಶ್ನೆ: ಒಬ್ಬ ಜವಾಬ್ದಾರಿಯುತ ಉತ್ತಮ ಪ್ರಜೆಯಾಗಲು ಯಾವುದು ಹೆಚ್ಚು ಮುಖ್ಯ? ನಮ್ಮ ಹಕ್ಕುಗಳನ್ನ ಚಲಾಯಿಸುವುದೇ ಅಥವಾ ನಮ್ಮ ಕರ್ತವ್ಯಗಳನ್ನ ಪಾಲಿಸುವುದೇ ಅಥವಾ ಇವೆರಡುಗಳ ನಡುವೆ ಒಂದು ಸರಿಯಾದ ಸಮತೋಲನ ಬೇಕೇ? ಇದರ ಬಗ್ಗೆ ನಿಮ್ಮ ಸ್ನೇಹಿತರೊಂದಿಗೆ ಚರ್ಚೆ ಮಾಡಿ. ಮುಂದಿನ ತರಗತಿಯಲ್ಲಿ ಹೊಸ ವಿಷಯದೊಂದಿಗೆ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.